ಈ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಕೆ ವೆಂಕಟೇಶ್ ಅವರೇ, ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ HC Mahadevappa ಅವರೇ, ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರೇ, ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದಂಥ ಶ್ರೀ ತನ್ವೀರ್ ಸೇಠ್ ಅವರೇ, ಹೆಗ್ಗಡದೇವನಕೋಟೆ ಜನಪ್ರಿಯ ಶಾಸಕರಾದಂಥ ಶ್ರೀ ಅನಿಲ್ ಚಿಕ್ಕಮಾದು ಅವರೇ, ಶಾಸಕರುಗಳಾದಂಥ ಕೃಷ್ಣಮೂರ್ತಿ ಅವರೇ, ದರ್ಶನ್ ಅವರೇ, ತಿಮ್ಮಯ್ಯ ಅವರೇ, ಮಾಜಿ ಮಂತ್ರಿಗಳಾದಂಥ ಸೋಮಶೇಖರ್ ಅವರೇ, ಮಾಜಿ ಸಂಸದರಾದಂಥ ಶಿವಣ್ಣ ಅವರೇ, ಈ ಕ್ಷೇತ್ರದ ಮಾಜಿ ಮಂತ್ರಿಗಳಾದಂಥ ಶಿವಣ್ಣ ಅವರೇ, ಮಾಜಿ ಶಾಸಕರಾದಂಥ ನಂಜುಂಡಸ್ವಾಮಿ ಅವರೇ, ಇನ್ಯಾರಿದ್ದರು MLA ಹೋದವನು ಹೇಳ್ಬಿಟ್ಟು ಹೋದ್ನಲ್ಲ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ಸಾಧು ಕೋಕಿಲ ಅವರೇ, ಇಷ್ಟೊತ್ತು ಗಂಟೆ ರನ್ಸಿರ್ಬೇಕಲ್ಲ ನಿಮಗೆ. ವೇದಿಕೆ ಮೇಲೆ ಬ್ಲಾಕ್ ಕಮಿಟಿಯ ಅಧ್ಯಕ್ಷರುಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಮತದಾರ ಬಂಧುಗಳೇ, ಯುವಕ ಮಿತ್ರರೇ, ಸುದ್ದಿ ಮಾಧ್ಯಮದ ಎಲ್ಲ ಗೆಳೆಯರೇ, ಇದು ಚುನಾವಣಾ ಪ್ರಚಾರದ ಸಭೆ. ನೀವೆಲ್ರಿಗೂ ಯಾವತ್ತು ಚುನಾವಣೆ ನಡೀತದೆ ಅಂತಕ್ಕಂಥದ್ದು ಗೊತ್ತಿದೆ. ಈ ತಿಂಗಳು 26ನೇ ತಾರೀಕು ಚಾಮರಾಜನಗರ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಗೆ ಲೋಕಸಭಾ ಚುನಾವಣೆ ನಡೀತಾ ಇದೆ. ಇಡೀ ದೇಶದಲ್ಲಿ ನಡೀತಾ ಇದೆ. ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ. ನೀವು ಕೊಡ್ತಕ್ಕಂಥ ತೀರ್ಪು ಈ ದೇಶದ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಒಂದು ಚುನಾವಣೆ ಇದು. ಅದಕ್ಕೋಸ್ಕರ ನಿಮ್ಮ ತೀರ್ಪಿಗೆ ಬಹಳ ಮಹತ್ವ ಇದೆ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಕಡೆ, ಬಿಜೆಪಿ ಜೆಡಿಎಸ್ ಅಲಯನ್ಸ್ ಇನ್ನೊಂದು ಕಡೆ. ಕಾಂಗ್ರೆಸ್ನಿಂದ ಸುನಿಲ್ ಬೋಸ್ ಅವರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಬಿಜೆಪಿ ಜೆಡಿಎಸ್ ಅಲಯನ್ಸ್ ಇಂದ ಬಾಲರಾಜ್ ಅಂತಕ್ಕಂಥವರು ಸ್ಪರ್ಧೆ ಮಾಡಿದ್ದಾರೆ. ನೀವು ಯಾರನ್ನ ಆಯ್ಕೆ ಮಾಡಿದ್ರೆ ಈ ರಾಜ್ಯದ ಹಿತ ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ತಾವು ವಿಚಾರ ಮಾಡಬೇಕಾಗ್ತದೆ. ಯಾಕಂತಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ 25 ಲೋಕಸಭಾ ಸದಸ್ಯರನ್ನ ಬಿಜೆಪಿ ಪಕ್ಷಕ್ಕೆ ಕೆಲಸ ಕಳಿಸಿದ್ರು. 25 ಲೋಕಸಭಾ ಸದಸ್ಯರು. ಈಗ ಜೆಡಿಎಸ್ನವರು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದಂಥ ಸುಮಲತಾ ಅವರು ಬಿಜೆಪಿಗೆ ಹೋಗ್ಬಿಟ್ಟಿದ್ದಾರೆ. ಒಟ್ಟು 27 ಜನ JDS BJP ಅಲಿಯನ್ಸ್ನಲ್ಲಿ ಇದ್ದಾರೆ. ಈಗ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯಿತು, ದೊಡ್ಡ ಅನ್ಯಾಯ ಆಯಿತು. 27 ಜನ ಯಾವತ್ತಾದ್ರೂ ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅಂತೇಳಿ ಬಾಯಿ ಬಿಟ್ಟಿದಾರ? ಬಾಯಿ ಬಿಟ್ಟಿದಾರ? ನಮಗೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಯಿತು. ಸರ್ಚಾರ್ಜು ಸೆಸ್ನಲ್ಲಿ ನಮಗೆ ಪಾಲ್ ಕೊಡ್ತಾ ಇಲ್ಲ. ಕರ್ನಾಟಕದಿಂದ 4,30,000 ಕೋಟಿ ಈ ವರ್ಷ ತೆರಿಗೆ 23-24ರಲ್ಲಿ ತೆರಿಗೆ ವಸೂಲಾಗಿದೆ. ಈ 4,30,000 ಕೋಟಿನಲ್ಲಿ ಕರ್ನಾಟಕಕ್ಕೆ ವಾಪಸ್ ಬಂದಿರತಕ್ಕಂಥದ್ದು, ನಮ್ಮ ತೆರಿಗೆ ವಾಪಸ್ ಬಂದಿರತಕ್ಕಂಥದ್ದು 50,257 ಕೋಟಿ ರೂಪಾಯಿಗಳು ಮಾತ್ರ. ಉಳಿದದೆಲ್ಲ ಕೇಂದ್ರ ಸರ್ಕಾರಕ್ಕೆ. ನಾವು ಕೇಂದ್ರ ಸರ್ಕಾರಕ್ಕೆ ಕೊಡಲ್ಲ ಅಂತ ಹೇಳಿಲ್ಲ, ಅಥವಾ ಬೇರೆ ರಾಜ್ಯಗಳಿಗೆ ಹೆಚ್ಚು ಅನುದಾನವನ್ನು ಕೊಡಬೇಡಿ ಅಂತ ಹೇಳಿಲ್ಲ. ಆದರೆ ಕರ್ನಾಟಕಕ್ಕೆ ನ್ಯಾಯವನ್ನು ಒದಗಿಸಿ, ಅನ್ಯಾಯ ಮಾಡಬೇಡಿ. ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲಿ ತೆರಿಗೆಯನ್ನ ಕೊಡ್ತಕ್ಕಂಥದ್ರಲ್ಲಿ ಎರಡನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನ ಮಹಾರಾಷ್ಟ್ರ, ಕರ್ನಾಟಕ ಎರಡನೇ ಸ್ಥಾನ. ನಮ್ಗೆ ಯಾಕ್ರಿ ಅನ್ಯಾಯ ಮಾಡ್ತಾ ಇದ್ದೀರಿ ಅಂತೇಳಿ ನಾನು ಡೆಲ್ಲಿಗೆಲ್ಲ ಹೋಗಿ ಪ್ರತಿಭಟನೆಯನ್ನ ಮಾಡೋದು. ಈ ಪುಣ್ಯಾತ್ಮರು ಬಿಜೆಪಿಯಿಂದ ಗೆದ್ದಿದ್ರಲ್ಲ, ಒಬ್ರಾದ್ರೂ ಬಾಯಿ ಬಿಟ್ರ? ಮತ್ತೆ ಬಿಜೆಪಿಗೆ ಓಟ್ ಹಾಕ್ತೀರಾ? ಬಿಜೆಪಿಗೆ ಓಟ್ ಹಾಕ್ತೀರಾ? ಹಾಕ್ಬಾರ್ದು. ನೋಡಿ, ಕರ್ನಾಟಕದಲ್ಲಿ ಭೀಕರವಾದಂಥ ಬರಗಾಲ ಇದೆ. 240 ತಾಲೂಕುಗಳಲ್ಲಿ 223 ತಾಲೂಕುಗಳು ಬರಗಾಲ ಪೀಡಿತ ಅಂತೇಳಿ ಘೋಷಣೆಯನ್ನ ಮಾಡಿದ್ದೀವಿ. ಸುಮಾರು 35,000 ಕೋಟಿ ಕರ್ನಾಟಕದ ರೈತರಿಗೆ ಅನ್ಯಾಯ ಆಗಿದೆ, ಬೆಳೆ ನಷ್ಟ ಆಗಿ 35,000 ಕೋಟಿ. ಆದರೆ ನಾರಮ್ಸ್ ಪ್ರಕಾರ, NDRF norms ಪ್ರಕಾರ ನಾವು 18,171 ಕೋಟಿ ರೂಪಾಯಿಗಳ ಅನುದಾನವನ್ನು ಕೇಳಿದ್ದೀವಿ. ನಾವು ಮೆಮೊರಾಂಡಮ್ ಅನ್ನು ಕೊಟ್ಟದ್ದು ಸೆಪ್ಟೆಂಬರ್ 20ನೇ ತಾರೀಕು. ಸೆಪ್ಟೆಂಬರ್ 20ನೇ ತಾರೀಕು ಈ ಮೋದಿಯವರು, ಅಮಿತ್ ಶಾ ಅವರು ಹೇಳ್ತಾರೆ, ಮೊನ್ನೆ ಚನ್ನಪಟ್ಟಣಕ್ಕೆ ಬಂದಿದ್ರು. ಚನ್ನಪಟ್ಟಣಕ್ಕೆ ಬಂದಾಗ ಹೇಳ್ತಾರೆ, ಇಲ್ಲ ಕರ್ನಾಟಕ ಸರ್ಕಾರ ಬಹಳ ವಿಳಂಬವಾಗಿ ಮನವಿ ಕೊಟ್ಬಿಟ್ರು. ಕಾನೂನು ಏನ್ ಹೇಳ್ತದೆ ಗೊತ್ತಾ? ಕಾನೂನು ಏನ್ ಹೇಳ್ತದೆ ಗೊತ್ತಾ? ಮೆಮೊರಾಂಡಮ್ ಕೊಟ್ಟ ಒಂದು ವಾರದಲ್ಲಿ ಸೆಂಟ್ರಲ್ ಟೀಮ್ ಅನ್ನ ಕಳಿಸಬೇಕು. ಸೆಂಟ್ರಲ್ ಟೀಮು ಪರಿಶೀಲನೆ ಮಾಡಿ ಡೆಲ್ಲಿ ಸರ್ಕಾರಕ್ಕೆ ರಿಪೋರ್ಟ್ ಅನ್ನ ಕೊಟ್ಟ ಮೇಲೆ ಒಂದು ತಿಂಗಳೊಳಗಡೆ ಪರಿಹಾರವನ್ನು ಇತ್ಯರ್ಥ ಮಾಡಬೇಕು ಅಂತೇಳಿ ಕಾನೂನು ಹೇಳ್ತಕ್ಕಂಥದ್ದು. This is the law. ಆದ್ರೆ 6 ತಿಂಗಳಾಯ್ತು, ಸೆಪ್ಟೆಂಬರ್ 20ರಲ್ಲಿ ನಾವು ಕೊಟ್ಟದ್ದು. ಅದಾದ್ಮೇಲೆ ಡಿಸೆಂಬರ್ 19ನೇ ತಾರೀಕು ನಾನೇ ಸ್ವತಃ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದೆ, ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಹೇಳಿದೆ, ನರೇಂದ್ರ ಮೋದಿಜಿ, ಕರ್ನಾಟಕದಲ್ಲಿ ಭೀಕರವಾದಂಥ ಬರಗಾಲ ಇದೆ, ರೈತರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ, ದಯಮಾಡಿ ಪರಿಹಾರವನ್ನು ಬೇಗ ಬಿಡುಗಡೆ ಮಾಡಿ ಅಂತ ಹೇಳಿದ್ರು. ಅವರು ಕೂಡಲೇ ಹೇಳ್ತೀನಿ ಅಂತ ಹೇಳಿದ್ರು. ಅದಾದ್ಮೇಲೆ 20ನೇ ತಾರೀಕು, ಡಿಸೆಂಬರ್ 20ನೇ ತಾರೀಕು ಅಮಿತ್ ಶಾ ಅವರನ್ನು ಭೇಟಿ ಮಾಡೋದು. ಯಾಕಂತಂದ್ರೆ ಅವರು ಅಮಿತ್ ಶಾ ಅವರು ಹೈ ಪವರ್ ಕಮಿಟಿ ಚೇರ್ಮನ್ ಅವರು, ಅದಕ್ಕೋಸ್ಕರ ಅವ್ರನ್ನ ಭೇಟಿ ಮಾಡೋದು. ಅವ್ರನ್ನ ಭೇಟಿ ಮಾಡಾಗ ಹೇಳಿದ್ರು, ಡಿಸೆಂಬರ್ 23ಕ್ಕೆ ಸಿದ್ದರಾಮಯ್ಯ ಅವರೇ ಮೀಟಿಂಗ್ ಕರೆದಿದ್ದೀನಿ, ನಾವು ಆವತ್ತು ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ರು. ಡಿಸೆಂಬರ್ 23ರಿಂದ ಇವತ್ತು ಏಪ್ರಿಲ್ 23, 4 ತಿಂಗಳಾಯ್ತು. ಇವತ್ತಿನವರೆಗೆ 1 ರೂಪಾಯಿ ನೂ ಕೊಡ್ಲಿಲ್ಲ, ಮೀಟಿಂಗೂ ಮಾಡಲಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು, ನಾವು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿಬಿಟ್ಟಿದೀವಿ, ಆ ಗ್ಯಾರಂಟಿಗಳಿಗೋಸ್ಕರ ದುಡ್ಡು ಕೇಳ್ತಾ ಇದ್ದಾರೆ ಕರ್ನಾಟಕದವರು. ಎಂಥ ಹಸಿ ಸುಳ್ಳು ಇದು. ನಾವು ಗ್ಯಾರಂಟಿಗಳಿಗೆ ದುಡ್ಡು ಕೇಳ್ತಾ ಇಲ್ಲ. ಬರಗಾಲ ಇದೆ ಕರ್ನಾಟಕದಲ್ಲಿ, ಬರಗಾಲಕ್ಕೆ ದುಡ್ಡು ನಮ್ ದುಡ್ಡು, ನಮ್ ದುಡ್ಡನ್ನ ನಮಗ್ ಕೊಡಿ ಅಂತ ಹೇಳಿ 18,171 ಕೋಟಿ ಕೇಳಿದೀವಿ. ಇವತ್ತಿನವರಿಗೆ 1 ರೂಪಾಯಿ ಕೊಟ್ಟಿಲ್ಲ. ಅಮಿತ್ ಶಾ ಅವರೇ, ನಿರ್ಮಲಾ ಸೀತಾರಾಮನ್ ಅವರೇ, ಯಾಕ್ರಿ ಸುಳ್ಳು ಹೇಳ್ತೀರಿ ಕರ್ನಾಟಕದ ಜನತೆಗೆ? ಇವತ್ತು ಓಟ್ ಕೇಳಕ್ ಬರ್ತಾರೆ, ಅಮಿತ್ ಶಾ ಬರ್ಬೋದು, ನಿರ್ಮಲಾ ಸೀತಾರಾಮನ್ ಬರ್ಬೋದು, ನರೇಂದ್ರ ಮೋದಿ ಅವರು ಬರ್ಬೋದು. ಅವ್ರಿಗೆ ಕೇಳಿ, ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ದೀರಿ, ನಿಮಗೆ ಈ ಸಾರಿ ವೋಟ್ ಕೊಡಲ್ಲ ಅಂತಕ್ಕಂಥ ತೀರ್ಮಾನವನ್ನ ನೀವು ತಿಳಿಸಿದಾಗ ಮಾತ್ರ ನಿಮ್ಮ ಎದೆಗಾರಿಕೆಯನ್ನು ಮೆಚ್ಚಲಿಕ್ಕೆ ಸಾಧ್ಯ ಆಗ್ತದೆ. ಇದು ಇವತ್ತು ಇತ್ಯರ್ಥ ಆಗ್ಬೇಕಾಗಿರ್ತಕ್ಕಂಥ ವಿಚಾರ. ಇದ್ರ ಮೇಲೆ ಜನ ವೋಟ್ ಕೊಡಬೇಕಾಗಿರ್ತಕ್ಕಂಥದ್ದು. ಇದು ಕರ್ನಾಟಕ ಆಗಿರ್ತಕ್ಕಂಥ ಅನ್ಯಾಯ ಅಲ್ವಾ? ನಿಮ್ಗೆಲ್ಲ ಅನ್ಯಾಯ ಆದ್ರೆ ಒಪ್ಗೆನಾ? ಈ ಬಿಜೆಪಿ ಅವರು.